ನಮಸ್ಕಾರ ವೀಕ್ಷಕರೇ, ಉನ್ನತ ಶಿಕ್ಷಣ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಮುರುಗಮಲ್ಲ ಗ್ರಾಮದಲ್ಲಿ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ತಾಲೂಕಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ತೆಲುಗು, ಕನ್ನಡ ಭಾಷೆಯಲ್ಲಿ ವಿವರಿಸಿದರು. ಆಗಾಗ್ಗೆ ಹಾಸ್ಯ ಚಟಾಕಿ ಹಾರಿಸಿ ಎಲ್ಲರನ್ನೂ ನಕ್ಕು ನಗಿಸಿದರು.
ದಲ್ಲಿ ನಮ್ಮವರೆಲ್ಲ ಹೇಳಿದ್ರು, ಅಣ್ಣ ಹಿಂಗೆ ರೋಡ್ ಮಾಡಿದ್ರೆ ದೊಂಬಲ್ಪಲ್ ಗಡ್ಡಾಗ ಹೋಗುತ್ತೆ ಅಂತೇಳಿ. ಈಗ ಅಲ್ಲಿ ಸದ್ಯದಲ್ಲೇ ಈಗ ಈಗಾಗಲೇ ಗುರ್ಸಿದೀವಿ. ನೂರೈವತ್ತು ಎಕರೆ ನೂರೈವತ್ತು ಎಕರೆ ನಾವು I T B T ಇಲಾಖೆಗೆ ಕೊಡೋದಕ್ಕೆ ಇದು ತೀರ್ಮಾನ ಮಾಡಿದ್ದೀವಿ. ಆ ನೂರೈವತ್ತು ಎಕರೆ ಕೊಟ್ಟರೆ electric vehicle electric vehicle battery పారుతుంది కదా వెహికల్, ఎలక్ట్రిక్ వెహికల్ ట్రాక్ కొత్త కొత్త గాడీలు ఏమి తయారు చేస్తారో అవి ఈ ట్రాక్లో వచ్చి ఎట్లా పారాడతాయి, ఎట్లా అవుతాయి తెలుసు కదా మీకు పారాడేది. ఇవన్నీ టెస్టింగ్ చేసేది. జొತೆಗೆ దానికి సంబంధించిన ఇండస్ట్రీ వస్తుంది ఇక్కడ, దానికి జాగా గుర్తించినాము. ఈ పది వాళ్ళు ಅವರು ಬರ್ತಾ ಇದ್ದಾರೆ. Those people also coming to look at the place. ಈಗ ಟೀಮ್ ಈಗ ಹೋಗಿದಾರ. ನಿಮ್ಮ ಭೂಮಿಯ ಬೆಲೆ ಏನಾಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆಯ್ತಂದ್ರೆ కృష్ణమూర్తి అన్న అయిపోయిందా? ఇప్పుడే ఎక్కిందా? ఏం నాకేం లాభమా? అప్పుడు వేసి ఇంక ఎప్పుడో అయిపోయి ఎక్కిపోతా ఉండే. రెండు రెండు వేల పదమూడులో అది యోచన చేసి ఇప్పుడు ఎక్కడో ఉంటా ఉంటే
ఓటేస్తే లాభం.
దాన్ని ఇంకా ఇప్పుడు ಇದರಿಂದ ನಾನು ಹೇಳುವಂಥದ್ದು, ನನಗೇನು ವೈಯಕ್ತಿಕವಾಗಿ ನನಗೆ ಯಾವುದು ನಂದು ಜಮೀನಿಲ್ಲ, ನನಗೆ ಯಾವುದು ಲಾಭ ಇಲ್ಲ. ಎಲ್ಲ ಅನುಕೂಲಗಳಾಗೋದು ಈ ಭಾಗ ಅಭಿವೃದ್ಧಿ ಆದಾಗ. ನಾಳೆ ಮುರುಗಮಲ್ಲ ಮತ್ತಷ್ಟು ಬೆಳೀತದೆ. ನಿಮ್ಮ ಊರುಗಳಲ್ಲೆಲ್ಲ ನಾಳೆ ಬಂದು ಜನ ಬಾಡಿಗೆ ಮನೆ ಬೇಕು, ನಮ್ಗೆ ಬಾಡಿಗೆ ಮನೆ ಬೇಕು ಅಂತೇಳಿ ಕೇಳುವಂಥ ಪರಿಸ್ಥಿತಿ ಬರ್ತದೆ. ನಿಮಗೆಲ್ಲ ಸ್ಥಿರವಾದಂಥ ಆದಾಯ ಬರ್ತದೆ. ఏం ఫ్యాక్టరీలో సిస్తే మాకేమైపోతుంది ಅಂತ ఎవరో కొందరు మాట్లాడతారు. పాపం వాళ్ళకి భవిష్యత్తు తెలీదు, ముందరా ముందర ఉండలేదు. ఇవన్నీ చేస్తా ఉండేది. ಇವೆಲ್ಲ ಮಾಡ್ತಾ ಇರುವಂಥದ್ದು ಈ ಭಾಗ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಉದ್ದೇಶ. ಅದರಿಂದ ಈ ರೀತಿ ನಾನಾ ಪ್ರಯತ್ನಗಳು ಮಾಡ್ತಾ ಇದೀವಿ. ಆದರೆ ತಕ್ಷಣ ಯಾವುದು ಮಾಯಾಮಂತ್ರ ಮಾಡ್ಲಿಕ್ಕಾಗಲ್ಲ. ಎಲ್ಲ ಒಂದೊಂದು ಹಂತ ಹಂತವಾಗಿ ಅದಕ್ಕೆ ಎಲ್ಲದಕ್ಕೂ ಸಮಯ ಆಗ್ತದೆ. ಅದರಿಂದ ನಾನು ಹೇಳುವಂಥದ್ದು, ದಯವಿಟ್ಟು ತಾವು ಇದನ್ನೆಲ್ಲ ಗಮನಿಸ್ಕೊಂಡು ಇದರ ಲಾಭ ತಾವು ಪಡ್ಕೋಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಇದ್ರ ಜೊತೆಗೆ ನಮ್ಮ ಮಕ್ಕಳನ್ನ ಒಳ್ಳೆಯ ಶಿಕ್ಷಣ ಕೊಡುವಂಥದ್ದಕ್ಕೆ ಗುಣಮಟ್ಟದ ಶಿಕ್ಷಣ. ಈಗ ಎಷ್ಟು ಜನ ಒಳಗೆ ಬಂದಿದ್ರು, ಈ ಒಂದೊಂದು ಗ್ರಾಮದಲ್ಲೂ ನಾವು ಹಲವಾರು ಕೆಲಸಗಳನ್ನ ಕೈಗೆತ್ತಿಕೊಳ್ತಾ ಇದ್ದೀವಿ. ಮೊನ್ನೆ ಗುಡಾರ್ಲಹಳ್ಳಿಯಲ್ಲಿ ಫಿಲ್ಟ್ರು ಕೆಟ್ಟೋಗಿದೆ ಅಂತ ಹೇಳಿದ್ರು. ಈಗ ಅದು ರೆಡಿ ಆಯಿಂದಪ್ಪ, ನನಗೆ ಫೋಟೋ ಹಾಕಿದ್ರು, ರೆಡಿ ಆయింది. ಅಲ್ಲ ಊರ್ನವ್ರು ಹೇಳ್ತಾ ಇಲ್ಲ ಅಲ್ರಿ, గుడార్పల్లి ఏ ఉసిరే వస్తా ఉండలేదే, నా దగ్గర ఫోటో వీడియో ఉంది.
ರೆಡಿ ಮಾಡಿದ್ದೀರಿ ಸರ್ ಅವ್ರು. అది మీకు చెప్పింది దాంట్లో ఆన్లైన్ షోలో కూడా వేసుకోరా.
మనకి ఇప్పుడు ఆయ అయింది కదా పని, నీరు తాగుతా లేదా?
చెప్పుకోబెట్టి అది కూడా లే. ఆరు నెలలు అయింది వెయ్య రెడీ అయింది.
దానికి ఏమన్నా మందేమన్నా కల్పన వేరే?
నువ్వు ఇస్తే కలుపుతాము.
ಅದರಿಂದ ಇವತ್ತು ಇನ್ನ ಬಹಳಷ್ಟು ನಮ್ಮ ಮುಂದೆ ಸವಾಲುಗಳಿದ್ದಾವೆ, ಬಹಳಷ್ಟು ಕೆಲಸಗಳು ಮಾಡುವಂಥದ್ದಿದ್ದಾವೆ. ನಾವೀಗ ಒಂದೊಂದನ್ನೇ ಒಂದೊಂದನ್ನೇ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಗ ತಮಗೆ ಗೊತ್ತಿದೆ, ಹಿಂದೆ ಎಲ್ಲ ಬಹಳಷ್ಟು ಊರುಗಳಿಗೆ ರಸ್ತೆಗಳನ್ನು ನಾವೇ ಮಾಡಿಸಿದ್ವಿ. ಈಗ ಇಲ್ಲಿ ಅಣ್ಣೆಪಲ್ಲಿಗೆ ರಸ್ತೆ ಉಳಿದು, ಅಣ್ಣೆಪಲ್ಲಿ ಇದು ನಂದಗಾನಹಳ್ಳಿ ಪಂಚಾಯಿತಿ, ಆದರೆ ಉಳಿದೋಗಿತ್ತು. ಈಗ ಅದು ಕೂಡ ಟಾರ್ ರೋಡ್ ಮಾಡೋಣ ಕೆಲಸವನ್ನು ಮಾಡಿದ್ದೀವಿ. ಈಗ ಫಿಲ್ಟರ್ಗಳು ಮಾಡಿಸಿದ್ದೀವಿ. ಇನ್ನು ಫಿಲ್ಟರ್ಗಳು ಇವತ್ತು ಸುಮಾರು ಈಗ ಮೂರ್ತಿಯವರೇ, ನಾವು we have given R O plants ಸುಮಾರು ಜಸ್ಟ್ ಒಂದು ಒಂದು ನೂರು ಚಿಲ್ಲರೆ ಮಾತ್ರ ಇತ್ತು. ಈಗ ಇನ್ನು two and half years we have given more than hundred. ಎಲ್ಲರೂ ಅವ್ರಿವ್ರನ್ನೆಲ್ಲ ನಮ್ಮ ಬಹಳ ಜನ ಐವತ್ತೈದು ಆದರೆ ಎಲ್ಲ ಇಡೀ ತಾಲೂಕಲ್ಲಿ ಎಲ್ಲ ಊರಲ್ಲೂ ಫಿಲ್ಟರ್ ಆಗುತ್ತೆ. ಕೆಲವು ದೊಡ್ಡ ದೊಡ್ಡ ಊರುಗಳಲ್ಲಿ ಇನ್ನೂ ಒಂದ್ ಎರಡು ಎಕ್ಸ್ಟ್ರಾ ಬೇಕು ಅಂತ ಕೇಳ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಬೇಕು ಅಂತ ಇದ್ದಾರೆ. So R O plants ಒಂದು eight lakhs, two thousand litres per hour, thousand litres per hour, two thousand litres ಆದರೆ ಅಬೌಟ್ ಟೆನ್ ಲೆವೆನ್ ಲ್ಯಾಕ್ಸ್ ಆಗುತ್ತೆ. ಅದು ಕೂಡ ಒಂದು ಒಂದು ಹಾಕ್ಸಿದ್ವಿ ನಾವು. ಸೊ ಅದಕ್ಕೆ ಸೊ ಅದಕ್ಕೆ ಮುಂದಿನ ದಿನಗಳಲ್ಲಿ ಬಹುಶಃ ಇಡೀ ರಾಜ್ಯದಲ್ಲೇ ನೂರಕ್ಕೆ ನೂರು ಎಲ್ಲ ಊರುಗಳಲ್ಲಿ ಫಿಲ್ಟರ್ಗಳೇನಾದರೂ ಆದರೆ ಬಹುಶಃ ನಮ್ಮ ತಾಲೂಕೆ ಆಗುತ್ತೆ. ಅದರಿಂದ ಈ ಒಂದು, ಯಾಕಂದ್ರೆ ಈಗ ತಕ್ಷಣ ಕೆಲವರು ಬರ್ತಾರೆ, మా ಊರ್ಲೆಲ್ಲ ನಾ ಫಿಲ್ಟ್ರು ಅಂತ. ಈಗ ಎಲ್ಲ ಎಲ್ಲ ಮಾಹಿತಿ ನನ್ನ ಹತ್ರ ಇದೆ. ದಯವಿಟ್ಟು ಈ ದೊಡ್ಡಕರ್ಕ್ ಮಾಕ್ಲಳ್ಳಿ ನಿಮ್ చూసినట్టు ಗುರ್ತೊಚ್ಚ. ಹಾ ಸೀತಣ್ಣಮೆ ಸೀತಪ್ಪ ಸೀತಪ್ಪ ಅವ್ರು ನೋಡಿದ್ಮೇಲೆ ಜ್ಞಾಪಕ ಬಂತು. ದೊಡ್ಡಕರ್ಕ್ ಮಾಕ್ಲಳ್ಳಿಗೆ ಬಹಳ ವರ್ಷಗಳಿಂದ ರಸ್ತೆ ಸಮಸ್ಯೆ ಇತ್ತು. ಏನೆಲ್ಲ ನಾವು ಮಾಡಿದ್ವಿ, ಮೇನ್ ರೋಡಿಂದ ಮಾಡಬೇಕು, ಮತ್ತೊಂದು ಮಾಡಬೇಕು ಅಂತ ಹೇಳಿ. ಈ ಕಡೆಗೆ ಅದು ಕೂಡ ಈಗಾಗಲೇ ಕಾಮಗಾರಿ ಎಲ್ಲ ನಾವು ಹೇಳ್ತಾ ಇದ್ರೆ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಚೆನ್ನಾಗಾಗಿದೆ ಅಂತೇಳಿ ಅಂತೇಳಿ ಈಗ ಈ ರೀತಿ ಮಾಡುವಂಥದ್ದು. ಈಗ ಮುರುಗಮಲ್ಲ ಅಲ್ಲಿ ಸಿಮೆಂಟ್ ರೋಡ್ ಮಾಡುವಂಥದ್ದು, ದೊಡ್ಡಕರ್ಕ್ ಮಾಕ್ಲಳ್ಳಿ ಕೆಲಸ ಶುರು ಮಾಡ್ಬೇಕು. ಈಗ ಮುದ್ಲಪಲ್ಲ ಶುರು ಆಯ್ತಾ? ಮುದ್ಲಪಲ್ಲ ಆಯ್ನಾ అయిపోతుంది ಪನಿ.
ಆಯ್ತು, ಸೈಡ್.
ಈಗ ಈ ರೀತಿಯಾಗಿ ಹಲವಾರು ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀವಿ. ಈಗ ತಾವು ಕೂಡ ಅದೇ ರೀತಿಯಾಗಿ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ ಕೈಗಾರಿಕೆಗಳ ವಿಚಾರ ನಾನು ಊಹೆ ಮಾಡಿರ್ಲಿಲ್ಲ. ಕೈಗಾರಿಕೆಗಳು ಬರೀ ಚೇಳೂರು ರೋಡ್ ಸೀಮಿತ ಇರ್ತದೆ. ಕಡೆಗೆ ಹತ್ತು ವರ್ಷ ಖಾಲಿಯಾಗಿ ಸ್ವಲ್ಪ ಎಲ್ಲರದು ಸಮಸ್ಯೆಗಳ ಪಾಪ ಅವ್ರೇನು ಗಮನ ಕೊಡದೇ ಇರೋ ಪ್ರಯತ್ನ. ಈಗ ಅದು ಮುರುಗಮಲ್ಲ ರೋಡಿಂದ, ಈಗ ಅದು ಚೇಳೂರು ರೋಡಿಂದ ಈಗ ಮುರುಗಮಲ್ಲ ರೋಡ್ಗೆ ಟಚ್ ಆಗಿದೆ. ಈಗ ನಾವು ಇಲ್ಲಿಂದ ನೇರವಾಗಿ ಹೆಬ್ರಿ ಕಡೆಗೆ ಬಾ ಮದನಪಲ್ಲಿ ರೋಡಿಂದ ಕನೆಕ್ಷನ್ ಕೊಡ್ತಾ ಇದ್ದೀವಿ. ಮದನಪಲ್ಲಿ ರೋಡ್ನಿಂದ ನೇರగా ಕನೆಕ್ಷನ್ ಇಂಡಸ್ಟ್ರಿಯಲ್ ಏರಿಯಾಗೆ వస్తుంది. మున్సామడన్న ಸೀದಾ ರೋಡ್ ఇక్కడ వస్తుంది, ಸೀದಾ ರೋಡ್ ಇಲ್ಲಿ ಬರ್ತದೆ. ಈಗಾಗಲೇ ಪರಿಹಾರ ಮೂವತ್ತು ಕೋಟಿ ಕೊಡ್ಸಿದೀವಿ. ಇನ್ನೆಲ್ಲ ಒಂದು ವಾರದಲ್ಲಿ ಇನ್ನ ನೂರು ಕೋಟಿ ಅವರಿಗೆ ಪರಿಹಾರ ಕೊಡಿಸ್ತಾ ಇದ್ದೀನಿ. ಮೊದಲನೇ ಹಂತದ್ದು ఏమి ತೊಂಬತ್ನೂರು ಎಕರೆ ಮೊದಲು ಗುರುತಿಸಿದ್ದೀನಿ. ಈಗ ಅದ್ರದ್ದು ನೂರು ಕೋಟಿ ಈಗ ಮತ್ತೆ ಈಗ ಬಿಡುಗಡೆ ಮಾಡಿಸ್ತೀನಿ. ಅದು ಏನು ಮೂವತ್ತು ಕೋಟಿ ಕೊಟ್ಟಿದ್ದಲ್ಲದೆ ಇನ್ನ ಮತ್ತೆ ಎರಡನೇ ಹಂತದ್ದು ಈಗಾಗಲೇ ಅವರು ರೈತರನ್ನೆಲ್ಲ ಕರೆದು ಮಾತಾಡಿದ್ದಾರೆ. Next joint measurement, J M C joint measurement ಮಾಡ್ತಾರೆ. ಅದಾದ್ಮೇಲೆ ಇನ್ನೊಂದು ಎರಡು ಒಂದೂವರೆ ಎರಡು ಎರಡು ತಿಂಗಳ ಮೇಲೆ ಫೈನಲ್ ನೋಟಿಫಿಕೇಶನ್ ಆದ್ಮೇಲೆ ಅದು ಪರಿಹಾರ ಕೊಡುವಂಥದ್ದು, ಅದಕ್ಕೂ ಬೇಗ ಆದಷ್ಟು ಬೇಗ ಕೊಡುವಂಥ ಕೆಲಸ ಮಾಡ್ತಾ ಇದ್ದೇವೆ. ಈಗಾಗಲೇ ಅಭಿವೃದ್ಧಿ ಮಾಡೋದಕ್ಕೆ ಈಗಾಗಲೇ ಅಲ್ಲಿ ಅನುಮೋದನೆ ಆಗಿದೆ. ಕೆ ಕೆ I D ಬಿಯಲ್ಲಿ ಸುಮಾರು ಒಂದು ನೂರ ತೊಂಬತ್ತು ಕೋಟಿ ಇನ್ನೂರು ಕೋಟಿಯಲ್ಲಿ ಅಲ್ಲಿ ಆ ಒಂದು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಾಡೋದಕ್ಕೆ ಒಂದು ನೀಲಿ ನಕ್ಷೆ ತಯಾರಾಗಿ ಅದಕ್ಕೆ ಬೋರ್ಡಲ್ಲಿ ಅಪ್ರೂವ್ ಆಗಿದೆ. ಅದು ಬಹುಶಃ ಅದೊಂದು ಮೂರ್ನಾ ನಾಲ್ಕೈದು ತಿಂಗಳು ಇದೆಲ್ಲ ಪರಿಹಾರ ಕೊಡೋ ಅದು ಮುಗಿ ಮುಗಿದ ತಕ್ಷಣ ಅಲ್ಲಿ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ ಕೆಲಸ ಶುರುವಾಗುತ್ತೆ. ಈಗ ಕೈಗಾರಿಕಾ ಪ್ರದೇಶ ಈ ಕಡೆ వచ్చింది కదా, నగర్లు మిట్టి యాడు ఉండేదే యాడు ఈ పక్క సో నేను ఇట్లు చూపిస్తాను, ఇట్లా వచ్చేసి ఇట్లా ఇవి ಇಲ್ಲಿ ನಗರದ ಮಿಟ್ಟವರೆಗೂ ಬಂದ್ಬಿಟ್ಟಿದೆ. ಈಗ ನಾನು ನಿಮ್ಗೆ ಹೇಳುವಂಥದ್ದು, ಇದಿಷ್ಟೆಲ್ಲ ಮಾಡ್ತಾ ಇರುವಂಥದ್ದು ಈ ಭಾಗದ ಬಹಳಷ್ಟು ಜನ ವಿದ್ಯಾವಂತರು ಮತ್ತು ಸ್ವಲ್ಪ ಅಲ್ಪ ಸ್ವಲ್ಪ ವಿದ್ಯಾಭ್ಯಾಸ ಮಾಡಿ ಇರ್ತಕ್ಕಂಥವ್ರಿಗೆ ಮತ್ತು ಈ ಭಾಗದ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥದ್ದು. ವರ್ಷ ಆಯ್ತಲ್ಲ ఒకసారి అడదే మున్సిపాలిటీ చూసింటువా?
ಆಯ್ತು ಸರ್.
ఏమి చూస్తాం మేము
అందుకే ನೀವು ಬಂడి మీద నడిస్తే ఈ పక్క ఎక్కడ వచ్చేలే.
సార్ అవసరం చూసుకొని మేము లోపలికి పోయి మేము.
ಈಗ ಈ ತರ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ, ಇಡೀ ತಾಲೂಕಿನಲ್ಲಿ ಮಾಡಿದ್ದೀವಿ.
ಎಂಟೈರ್ ಸ್ಟೇಟಲ್ಲಿ ಒಂದೇ ತಾಲೂಕು.
ಈಗ ಇಡೀ ತಾಲೂಕಲ್ಲಿ ಎಲ್ಲ ಹೈಸ್ಕೂಲಲ್ಲಿ ನಾವು ಎಪ್ಪತ್ತೈದು ಇಂಚು ಸ್ಮಾರ್ಟ್ ಟಿವಿ, ಏನು ಮಕ್ಕಳನ್ನ ಟಿವಿ ಮುಖಾಂತರ ಪಾಠ ಹೇಳ್ಕೊಡುವಂಥದ್ದಕ್ಕೆ ಸುಲಭವಾಗಿ ಅರ್ಥ ಆಗುವಂಥದ್ದಕ್ಕೆ ನಾವು ವ್ಯವಸ್ಥೆ ಮಾಡಿದ್ದೀವಿ. ಈಗ ಕೆಲವು ಕಡೆ ಇನ್ನೂ ಒಂದೊಂದು ಎಕ್ಸ್ಟ್ರಾ ಕೊಡ್ತಾ ಇದ್ದೀವಿ. ಇನ್ನು ಕೆಲವು ಕಡೆ ಕೆಲವರು ದಾನಿಗಳನ್ನ ಇಟ್ಕೊಂಡು ಟ್ರಿನಿಟಿ ಫೌಂಡೇಶನ್ ಅಂತ ಅವ್ರ ಮುಖಾಂತರ ಈಗಾಗಲೇ ನಾವು ಕನ್ಸ್ಟ್ರ ನಮ್ಮ ಭೂಮಿಶೆಟ್ಟಹಳ್ಳಿ ಹತ್ರ ಈಗಾಗಲೇ ಹದಿನೆಂಟು ಕಂಪ್ಯೂಟರ್ ಕೊಟ್ಟು ಸೋಲಾರ್ ಸಪೋರ್ಟ್, ಅದಕ್ಕೆ ಸೋಲಾರ್ ಜೊತೆಗೆ ಅಲ್ಲಿ ಪಾಠ ಕಂಪ್ಯೂಟರ್ ಪಾಠ ಹೇಳ್ಕೊಡೋದಕ್ಕೆ ಮಕ್ಕಳಿಗೆ ಇನ್ಸ್ಟ್ರಕ್ಟರು ಇರ್ತಾರೆ ಎರಡು ವರ್ಷ. ಚಿಂತಾಮಣಿಯಲ್ಲಿ ವೆಂಕಟಗಿರಿ ಕೋಟೆ ನೂತನ ಹೈಸ್ಕೂಲ್ ನೂತನ ಪ್ರೌಢಶಾಲೆ ಅಲ್ಲಿ ಮಾಡಿದ್ದೀವಿ. ಈಗ ಮತ್ತೆ ಎರಡು ತಗೊಳ್ತಾ ಇದ್ದೀವಿ. ಒಂದು ಬಟ್ಲಹಳ್ಳಿಯಲ್ಲಿ ಮಾಡ್ತಾ ಇದ್ದೀವಿ, ಮತ್ತೊಂದು ಕೇರಾಗುಟ್ಟಹಳ್ಳಿಯಲ್ಲಿ ಮಾಡ್ತಾ ಇದೀವಿ. ನೆಕ್ಸ್ಟ್ ನಾನು ಯಗುಕೋಟೆಯಲ್ಲಿ ಮಾಡ್ಬೇಕು ಅಂತಿದ್ದೀನಿ. ಈಗ ಫೋನ್ ಮಾಡಿ ಹೇಳಿದೆ, ನೆಕ್ಸ್ಟ್ ಇಲ್ಲೂ ಮಾಡ್ಬೇಕು ಅಂತ ಹೇಳಿ.
ಸರ್, ರೆಡಿ ಇದೆ ಸರ್, ಇಲ್ಲಿ ಆಗಿದೆ ಸರ್, ರೆಡಿ.
ಅದು ಆಗೋ ಕಂಪ್ಲೀಟ್ ಆಗಿದೆ.
ಎಸ್ ಸರ್, ಕಂಪ್ಲೀಟ್ ಆಗಿದೆ.
ಆಮೇಲೆ ಸೈನ್ಸ್ ಪಾರ್ಕ್ ಒಂದು ಮಾಡ್ತಾರೆ ಸರ್ ಪ್ರಾವಿಟಲ್ಲಿ.
ಕೇರ್ ಆಗುತ್ತೆ.
ಆಮೇಲೆ ಈಗ ಸೈನ್ಸ್ ಪಾರ್ಕ್ ಅಂತೇಳಿ ನಮ್ಮ ಸಿ ಒ ಅವ್ರ ಮುಖಾಂತರ ಅದು ಕೂಡ ಒಂದು ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಈಗ ಮತ್ತೊಂದು ಇಲ್ಲಿಗ ಪರಿಶಿಷ್ಟ ಪಂಗಡ ಎಸ್ ಟಿ ಎಸ್ ಟಿದು ಈಗ ಇಪ್ಪತ್ತೆರಡು ಕೋಟಿದು ಈಗ ಬಿಲ್ಡಿಂಗ್ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಶಂಕುಸ್ಥಾಪನೆ ಮಾಡಿದ್ದಾರೆ. ನೆಕ್ಸ್ಟ್ ಈಗ ಕೆಲಸ ಅವರು ಕಾಂಟ್ರಾಕ್ಟರ್ ಯಾವಾಗ ಬರ್ತಾರೆ ನೋಡ್ಕೊಂಡು ಮತ್ತೆ ಇಲ್ಲಿ ಬಂದು ನಾವು ಸುಮ್ಮನೆ ಒಂದು ಒಂದು ಸಿಂಪಲ್ ಆಗಿ ಒಂದು ಪೂಜೆ ಮಾಡೋಣ. ಇಲ್ಲಿ ಹತ್ತು ಎಕರೆ ಜಾಗ ಕೊಡ್ಸಿದ್ದೀನಿ. ಎಕರೆ ಸರ್ವೆ ನಂಬರ್ ಅರವತ್ತು ಎಕರೆ వస్తుంది
దొడ్డ
దొడ్ಡకార్పల్లి దగ్గర సుమారు ఎస్ టీది రెసిడెన్షియల్ స్కూల్ ఇప్పుడేమి చింతామణి ఆ పక్క నడుస్తా ఉంది టెంపరీగా. నెక్స్ట్ ఇక్కడ పెద్ద బిల్డింగ్లు వస్తుంది, పెద్ద బిల్డింగ్లు అవుతుంది. ఇరవై కోట్లు టెండర్ అయిపోయింది, ఇరవై రెండు కోట్లు అది కూడా వర్క్ స్టార్ట్ అవుతుంది. ఈ రకంగా ఈ పొద్దు తిరిగి అక్కడ బోర్డు మరి బోర్డు మరి ಹತ್ರ ಸುಮಾರು ಇಪ್ಪತ್ತು ಎಕರೆ ಏಕಲವ್ಯ ವಸತಿ ಶಾಲೆ ಅಂತ ಕೊಟ್ಟಿದ್ವಿ. ಅದನ್ನ ನಮ್ಗೆ ಯಾಕೋ ಕೇಂದ್ರ ಸರ್ಕಾರದಿಂದ ಮಂಜೂರಾಗೋ ಲಕ್ಷಣ ಕಾಣ್ತಾ ಇಲ್ಲ. ಇಲ್ಲ ಅದನ್ನು ಬೇರೆ ಇನ್ನೇನಕ್ಕಾದ್ರೂ ಬಳಸುವಂಥದ್ದಕ್ಕೆ ಮಾಡೋದಕ್ಕೆ ಯೋಚನೆ ಮಾಡ್ತಾ ಇದೀವಿ. ಆಮೇಲೆ ಇನ್ನೂ ಒಂದು ಮಾಡ್ತಾ ಇದೀವಿ. ಈಗಾಗಲೇ ನಾನು ಅಲ್ಲಿ ಆ ನಮ್ಮ ಹಿರೇಕಟ್ಗೆರಹಳ್ಳಿ ಪಂಚಾಯತಿ ಹತ್ರ, ಜೀಡ್ರಳ್ಳಿ ಹತ್ರ ಈಗ ಹತ್ತು ಎಕರೆ ಜಾಗ ಕೊಡಿಸಿದ್ದೀನಿ. ಇನ್ನ ಇನ್ನೂ ಹತ್ತು ಎಕರೆ ಕೊಡಿಸ್ತಾ ಇದ್ದೀನಿ. ಡ್ರೋನ್ ಡ್ರೋನ್ ಗೊತ್ತಲ್ಲ, డ్రోన్ తెలుసు నా పెన్నిండ్లు అంత ఏమో ఒక యాదో పక్షి పారాడుతా ఉన్నట్ల కెమెరా పట్టుకొని తెలుసు కదా. డ్రోను డ్రోన్ టెస్టింగ్ ప్లేస్ಗೆ we have given space already. ನಾವು they going to do that. అక్కడ సుమారు ఐనూరు జనాలకు ఉద్యోగం సిక్కేట్లా ఇచ్చినాము. ఇప్పుడు తిరిగి.